ಹೆಸರೆಂತ?
ನನ್ನ ಹೆಸರು ಗಂಗಾ.
ಎಂತ ಆಯ್ತು ಇದು ಮಳೆ ನೀರು ಗೋರ್ತಿದ್ರಲ್ಲ?
ಮಳೆ ಆಚಿಂದ ತೋಡಿಂದ ಬಂದದ್ದ.
ಹಾಂ.
ತೋಡಿ ಮನೆ ಒಳಗೆ ಪಾಸದ್ದಲ್ಲ ಮಾರ್ರೆ.
ಹಾಂ, ಇದು ಮೊದಲೆಲ್ಲ ಇದ್ದಿದ್ದ, ಈಗ ಶುರುವಾದ?
ಮೊದಲೇ ಇಲ್ಲ, ಈಗ ಶುರು ಆದ್ದೆ.
ಹಾಂ. ಹಾಂ ಹಾಂ. ಎಷ್ಟು ದಿನದಿಂದ ಹಿಂಗಾತೈತೆ?
ಇಡ್ಲೇ ಶುರು ಆದ್ದೆ. ಆ.
ಎಷ್ಟು ದಿನದಿಂದ ಹಿಂಗಾತೈತೆ?
ಈ ಒಂದು ವಾರ ಆಯ್ತು.
ಒಂದು ವಾರ ಆಯ್ತಾ? ಈಗ ದಿನ ಇಡೀ ನೀವು ಗೋರ್ತಾಯ್ಕಮ್.
ಹಾಯ್.
ಹಾಂ, ಸಣ್ಣ ಮಕ್ಳು ಯಾರಿದ್ರಾ? ಶಾಲೆಗೆ ಹೋಗ್ ಮಕ್ಳು ಯಾರು?
ಶಾಲೆಗೆ ಹೋಗ್ ಮಕ್ಕಳು ಈಗ ಯಾರಿಲ್ಲ.
ಹಾಂ, ನಿಮ್ಗೆ ಹಳೆಯಾರು. ನಿಮ್ಗೆ ಎಷ್ಟು ವರ್ಷ ಈಗ?
ಎಷ್ಟು ವರ್ಷ ಅಂದೇಳಿ ಹೇಳೋಕ ನಂಗೂ ನೆನಪು.
80.
ಹಾಂ.
ಅಡ್ಡಿಲ್ಲ. ಗೋರಿ ಗೋರಿ ಬೇಜಾರಾಯ್ತು.
ಹಾಂ.
ಹಾಂ, ಅಡ್ಡಿಲ್ಲ.
ಹಾಂ. ಹಾಂ. ಇದು. ಹಾಂ, ಈ ನೀರು ನೀರು ಆಚೆ ಈಚೆ ಈಚೆ ಅಲ್ಲಿ ಅಲ್ಲಿ ಚರಂಡಿ ಬದಿಗೆ ಅಲ್ಲಿ ಇಲ್ಲಿ ಅಲ್ಲ.
ಹೌದು,
ಹಾಂ.
ಮುಚ್ಕೊಂಡು ಈ ಸಮಸ್ಯೆ ಆಯ್ತು.
ಹಾಂ.
ಈಗ ನಿಮ್ಗೆ ರಾತ್ರಿ ಇಡೀ ನೀರು ಗೋರುದು ಒಂದೇ.
ನೀರು ಕೊಡೋದೊಂದೇ.
ಈಗ ಇನ್ನು ಎಲ್ಲ ಹೆಂಗಸ್ರು ಮಕ್ಕಳೇ ಇರುವುದಾ ಜಾಸ್ತಿ ಮನೆಗೆ?
ಹೌದು, ಈಗ ಎಲ್ಲ ನಾವು ಹೆಂಗಸ್ರು ಮಕ್ಕಳೇ ಜಾಸ್ತಿ.
ಹಾಂ, ಈಗ ನಿಮ್ಗೆ ಇದರಿಂದ ತೊಂದರೆ ಆತ್ತ.
ಹಾಂ. ಮಕ್ಕಳೇ. ಹೌದು.
ಪಂಚಾಯತಿಯವರಿಗೆ ಯಾರಿಗೆ ಹೇಳಿರ್ಯಾ?
ಹೇಳಿತೆ.
ಹ್ಞೂ, ಅವ್ರು ಯಾರು ಇದು ಮಾಡೋದಿಲ್ಲ.
ಹೇಳಿದ್ರೆ ಇಲ್ಲ. ಹಾಂ, ಇಲ್ಲಿ ಬಪ್ದು ಕೂತ್ಕೊಂಡು ಕಂಬದು ಹೊತ್ತೇ ಇರುದು.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ.
ನನ್ನ ಹೆಸರು ರಾಧಾ, ಮಾವಿನಕಟ್ಟೆ ಹೊಸಮನೆಯಿಂದ ಮಾತಾಡೋದು. ಮತ್ತು ನಾವು ಮನೆ ಕಟ್ಟಿ ಒಂದು 25 ವರ್ಷ, 30 ವರ್ಷ ಆಯ್ತು ಮನೆ ಕಟ್ಟಿ. ಅಂದರೆ ಈಗ 4-5 ವರ್ಷದಿಂದ ಪಂಚಾಂಗದಡಿಯಿಂದ ನೀರು ಬರ್ತಿತ್ತು. ಮತ್ತು ಎಲ್ಲ ಬದಿ ಬ್ಲಾಕ್ ಮಾಡಿ ಇಟ್ಟಿರು. ಮತ್ತು ಸುತ್ತಲೆಲ್ಲ ಹಾಡಿ ಗೀಡಿ ಎಲ್ಲ ಮಸ್ತಿತ್ತು. ಮತ್ತು ತಾಲೂಕು ಆಫೀಸಿಂದ ಅವ್ರು ಬಂದು 4-5 ಸಲ ನಾವು ಇದು ನೋಟಿಸ್ ಕೊಟ್ಟಿತ್ತು. ನೋಟಿಸ್ ಕೊಟ್ಟರೆ ಅವ್ರು ಬಂದು ನೋಡ್ಕೊಂಡು ಫೋಟೋ ಎಲ್ಲ ತಕೊಂಡು ಹೋತೇ ಇರ್ತಾರೆ. ಮತ್ತೆ ಯಾರು ಅದಕ್ಕೆ ವ್ಯವಸ್ಥೆ ಅಂತ ಇಲ್ಲ. ಅದು ಪಂಚಾಯತಿಗೂ ಹಾಗೆ ಬಂದ್ಕೊಂಡು ಹೇಳುದು, ನೋಡುವ ನೋಡುವ ಅಂತ ಹೇಳಿ ಹೋತ್ರ. ಅದಕ್ಕೆ ಎಂತ ವ್ಯವಸ್ಥೆ. ಮತ್ತು ಮತ್ತು ಹಳೆಯರು ಒಬ್ಬರು ಇದ್ರಿಲ್ಲ, ಹಳೆಯ ನಾಯಕ ಕಾಮ್ದ. ಮತ್ತೆ ನಾವು
ನೀರು ಗೋಡ್ತಾ ಕಂಬದ ಅನ್ಬೋದು.
ಎಂತ ಮಾಡೋದು?
ನಮ್ಮ ಮನೆ ಬಿದ್ದು ಹೊರ ಇನ್ನು ಮತ್ತೆ ನಮಗದು ವ್ಯವಸ್ಥೆನೇ ಇಲ್ಲ. ಈಗ ನಾವು ಇರುವುದೆಲ್ಲ ಮತ್ತೆ ನೀರಲ್ಲಿ ಕೂತ್ಕೊಂಡು ನೀರಲ್ಲೇ ಕೂತೈತಿ ಈಗ ನಾವು.
ಇಷ್ಟೊತ್ತಿಗೆ ಬಿದ್ದೋತಂದು ಹೇಳೋಕತ್ಲೆ ಮನೆ. ಮತ್ತೆ ಅಡಿಂದ ಚರಂಡಿ ಇದ್ರದ್ದು
ಹೇಳೋಕತ್ತಿಲ್ಲ. ಮನೆಯೇ ಕುಸ್ತು ಹೋದಾಗ ನಾವು ಮನೆ ಅಡಿ ಆಗಿರುತ್ತೆ. ಮತ್ತೆ ಬೆಳಗ್ಗೆ ಬಂದು ನೋಡ್ರಿ ಸೈ ಅಷ್ಟೇ.
ಪಂಚಾಂಗದ ಅಡಿಯಿಂದ ನೀರು ಬರ್ತಾ ಇತ್ತು. ಅಡಿಯಿಂದ ನೀರು ಫುಲ್ ಬಂದು ಬಂದು ನಾವು ರಾತ್ರಿ ಇಡೀ ಅದೇ ಕೆಲಸ, ನೀರು ತೋಡ್ತಾ ಇಕ್ಕಂಬುದು.
ಬಿದ್ದು ಹೋದ್ರೆ ನಾವು ಸರಿ ಮಾಡ್ಕೊಂತದ್ದು ಮಾತ್ರ ನಮ್ಗೆ ಇದು ನೀರು ಹೋಪ ವ್ಯವಸ್ಥೆ ಒಂದು ಸರಿ ಮಾಡಿ ಕೊಡ್ಬೇಕು.
ಚರಂಡಿ ಫುಲ್ ಬ್ಲಾಕ್ ಆಗಿ ಫುಲ್ ಒಳಗಿಂದ ಒಳಗಿಂದ ನೀರು ಬರುತ್ತೆ ಮನೆಯಿಂದ ಒಳಗಿಂದ.
ಬ್ಲಾಕ್ ಆಯಿತು.
ಅಂದ್ರೆ ರೋಡಿಂದ ಬರ್ತಾ ಇದೆ.
ರೋಡಿಂದ ಹಾಂ, ಅದು ರೋಡ್ನಾಗ ಒಂದು ವ್ಯವಸ್ಥೆ ಮಾಡಿ ನಮಗೊಂದು ಸರಿ ಮಾಡಿ ಕೊಟ್ಟರು
ರೋಡಿಂದ ಬರ್ತತ್ತು.
ಅಂದ್ರೆ ಸುತ್ತಮುತ್ತ ಹಾಡಿ ಇತ್ತು.
ಹಾಂ, ಸುತ್ತಮುತ್ತಲು ಹಾಡಿ ಫುಲ್ ಹಾಡಿ.
ಹಾ, ಸುತ್ತಮುತ್ತ ಹಾಡಿ.
ಹಾಂ,
ಅಂದ್ರೆ ಇಲ್ಲಿ ಕಾಲೋನಿಗೆ ಹೋಗುವ ರೋಡ್ ಇದು.
ಹೌದು.
ರೋಡ್ ಹಾಂ ಸಾವಿರ
ಅಂದ್ರೆ ದಿನಕ್ಕೆ ಸಾವಿರಾರು ಜನ ಓಡಾಡೋದು.
ಸಾವಿರಾರು ಜನ ಓಡಾಡ್ತಾರೆ, ರಿಕ್ಷಾ ಬೈಕ್ ಎಲ್ಲ ಹೋಗುತ್ತೆ.
ತಿರುಗತ್ತೆ. ಹಾಂ, ಫುಲ್ ಎಲ್ಲ ತಿರುಗತ್ತೆ. ಹಾಂ, ಅದಕ್ಕೊಂದು ವ್ಯವಸ್ಥೆ ಇಲ್ಲ, ಎಲ್ಲರಿಗೂ ಸಮಸ್ಯೆ ಇತ್ತು.
ಎಲ್ಲರಿಗೂ ಸಮಸ್ಯೆ ಇದೆ.
ಸಮಸ್ಯೆ ಇತ್ತು, ಅವ್ರು ಯಾರು ಮುಂದೆ ಬರುವುದಿಲ್ಲ.
ಹಾಂ, ಸಮಸ್ಯೆ ಎಲ್ಲ ಯಾರು ಬರ್ತಿಲ್ಲ,
ಸಮಸ್ಯೆ ಇದ್ರೂ ಬರುವುದಿಲ್ಲ ಅವರೆಲ್ಲ.
ಬರೋದಿಲ್ಲ.
ನಾವು ದುಡ್ಡು ಇಲ್ದಿದ್ದೆ ಏನು ಮಾಡೋಕು ನಮ್ಮ ಹತ್ರ ಆಗುದಿಲ್ಲ.
ಮತ್ತು ಶಾಲೆ ಇವತ್ತು ರಜೆ ಇದಕ್ಕೆ ಆಯ್ತು. ಇದ್ರ ಮಕ್ಕಳು ಶಾಲೆ ಮಕ್ಕಳಿಗೆ ತುಂಬ ರಗಳೆ ಆತ್ತು. ಮತ್ತು ಅದು ಮಕ್ಳು ಗಾಡಿ ಶಾಲೆ ಬಸ್ ಮಸ್ತ್ ಗಾಡಿ ಬೈಕ್ ರಿಕ್ಷಾ ಎಲ್ಲ ಮಸ್ತ್ ಹೋಗ್ತಾ ಇರುತ್ತೆ. ಮಕ್ಕಳಿಗೆ ತುಂಬ ತೊಂದರೆ ಆಯ್ತು. ಶಾಲೆ ಮಕ್ಕಳಿಗೂ ಫುಲ್ ನೀರು ಚರಂಡಿ ತುಂಬಿ ಹೊತ್ತು, ತುಂಬಿ ರಸ್ತೆ ಎಲ್ಲ ಫುಲ್ ಆತ್ತು. ಅದಕ್ಕೆ ಹಾವು ಚೇಳು ತಿರ್ಗತ್ತು.
ಹಾವು.
ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿ ನಮಗೊಂದು ಪಂಚಾಯತಿಯಿಂದ ಒಂದು ನೀರು ಹಪ್ಗೆ ವ್ಯವಸ್ಥೆ ಮಾಡಿ ಕೊಡಬೇಕು.
ನಾನು ಇಲ್ಲಿ ಸ್ಥಳೀಯ ನಿವಾಸಿ ಮಂಜುನಾಥ್, DSS ನಾಯಕ ನಾನು. ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ನಮ್ಮ ನೆರೆಮನೆಯವರಾದ ಗಂಗಾ ಪೂಜಾರಿಯವರ ಮನೆಗೆ ವರ್ಷಂಪ್ರತಿ ಮನೆ ಒಳಗಿಂದ ನೀರು ಹೊರಗೆ ಪಾಸಾಗುವಂಥ ಪರಿಸ್ಥಿತಿ ಬಂತು. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ತಾಲೂಕು ಪಂಚಾಯಿತಿಯಿಂದ ಅದಕ್ಕೆ ಚರಂಡಿ ಮತ್ತು ರೋಡಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಅದು ಸರಾಗವಾಗಿ ನೀರು ಹೋಗ್ತಾ ಇತ್ತು. ಆ ನೀರು ಹೋಗ್ತಿರುವಂಥ ಆ ಜಾಗದವರು ನೀರನ್ನು ಬಂದ್ ಮಾಡಿ ಈಗ ಒಂದು 2-3 ವರ್ಷದಿಂದ ಅದು ಇವರಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು. ಇದು ಗ್ರಾಮ ಪಂಚಾಯಿತಿಗೂ ಸಹ ಅವರು ಪ್ರತಿ ವರ್ಷವೂ ಲೆಟ್ರ್ ಕೊಟ್ಟು ಅದನ್ನು ಸಮಸ್ಯೆಯನ್ನು ಪರಿಹಾರ ಮಾಡಿ ಅಂತೇಳಿ ಹೇಳ್ತಾಯಿದ್ರು. ಗ್ರಾಮ ಪಂಚಾಯಿತಿಯವರು ತಹಸೀಲ್ದಾರರಿಗೆ ಫಾರ್ವರ್ಡ್ ಮಾಡೋದು, ತಹಸೀಲ್ದಾರರು ಗ್ರಾಮ ಪಂಚಾಯಿತಿಯವರು ಬರೋದು, ಫೋಟೋ ತಗೊಳ್ಳೋ ಹೋಗೋದು, ಸರಿ ಮಾಡ್ತೇವೆ ಅಂತ ಹೇಳೋದು. ಇದೇ ಸಮಸ್ಯೆ ಆಗಿದೆ. ಒಬ್ಬನೇ ಒಬ್ಬ ಜನಪ್ರತಿನಿಧಿ ಗ್ರಾಮ ಪಂಚಾಯತಿನ ಅಧ್ಯಕ್ಷನೋ ಮೆಂಬರೋ ಯಾವನೇ ಆಗಲಿ, ಅವನು ಈ ಇಷ್ಟರವರೆಗೆ ಒಬ್ಬ ಅಧಿಕಾರಿಯನ್ನು ಭೇಟಿಯಾಗಿ ಇಂಥ ಸಮಸ್ಯೆಯಿಂದ ಅವರು ಜನರಿಗೆ ತೊಂದರೆ ಆಗ್ತಾಯಿದೆ, ಮನೆ ಬಿದ್ದು ಹೋಗ್ತಾ ಇದೆ, ವಯಸ್ಸಾದವರು ಸಾಯ್ತಾ ಇದ್ದಾರೆ, ಅಲ್ಲಿ ನೀರು ಅಲ್ಲಿ ಮಲಗ್ತಾ ಇದ್ದಾರೆ, ಇದನ್ನು ಪರಿಹಾರ ಮಾಡಿ ಅಂದೇಳಿ ಒಬ್ಬ ಅಧಿಕಾರಿಯನ್ನು ಭೇಟಿಯಾಗಿ ಒಬ್ಬ ಅಧಿಕಾರಿಯನ್ನು ಸ್ಥಳಕ್ಕೆ ಕರೆಸಿಕೊಂಡು ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಇವತ್ತಿಗೂ ಆಗಲಿಲ್ಲ. ಗ್ರಾಮ ಪಂಚಾಯತಿಗೆ ಬರೋದು, ಚೇರಲ್ಲಿ ಕೂತ್ಕೊಳ್ಳೋದು, ಕೊಟ್ಟ ಗೌರವಧನ ತಕ್ಕೊಳ್ಳೋದು, ಮನೆ ಹೋಗೋದು, ಇಷ್ಟು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ. ಇಂಥ ಒಂದು ನಾಚಿಕೆಗೇಡಿನ ಪಂಚಾಯತಿನವರು ಎಲ್ಲೂ ಕಾಣಲಿಲ್ಲ ನಾವು. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಪಾಪ ಅವರಿಗೆ ಒಂದು ಅನ್ನ ಮಾಡಿ ತಿನ್ನುವಂಥ ಪರಿಸ್ಥಿತಿಯು ಇವತ್ತು ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ದಿನಾ ನೀರು ತೋಡಿ ತೋಡಿ ಹೊರಗೆ ಹಾಕೋದೇ ಅವ್ರದ್ದು ಒಂದು ಕೆಲಸ ಆಗಿದೆ. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಒಬ್ಬ ತಹಸೀಲ್ದಾರರಾಗಿ ಅದನ್ನು ಒಂದು ತೆರವುಗೊಳಿಸಲಿಕ್ಕೆ ಆಗಿಲ್ಲ. ತಾಲೂಕು ಪಂಚಾಯತಿಯಿಂದ ಅನುದಾನವನ್ನು ತಗೊಂಡು ಅವರು ಸರಾಗವಾಗಿ ಅದೇ ರೋಡಲ್ಲಿ ಪ್ರತಿದಿನ ತಿರುಗ್ತಾ ಇದ್ದರು. ಆದರೂ ಆ ನೀರು ಹೋಗಲಿಕ್ಕೆ ದಾರಿಯನ್ನು ಬಂದ್ ಮಾಡಿದ್ದು, ಅವ್ರ ಮೇಲೆ ಕ್ರಮ ಸಹ ತಗೊಳ್ಳಿಲ್ಲ, ನೀರು ಹೋಗೋಕ್ಕೆ ಒಂದು ದಾರಿ ಸಹ ಮಾಡಿಕೊಳ್ಳಲಿಲ್ಲ. ಇದನ್ನು ಶೀಘ್ರವಾಗಿ ಅವರು ತಗೊಳ್ಳದಿದ್ದರೆ ಇನ್ನೂ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಇಲ್ಲಿ ಗ್ರಾಮ ಪಂಚಾಯತಿ ಅಥವಾ ತಾಲೂಕು ಆಫೀಸಲ್ಲಿ ನಾವು ಕೂತ್ಕೊಳ್ಬೇಕಾಗ್ತದೆ. ಇವರು ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಅಲ್ಲೇ ಅನ್ನ ಸಾರು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ಇದನ್ನು ಕೂಡಲೇ ಪರಿಹಾರ ಮಾಡದಿದ್ದರೆ ಇನ್ನು ಮುಂದಿನ ಹಂತದಲ್ಲಿ ಮುಂದಿನ ಕ್ರಮಕ್ಕೆ ಜನರೇ ತಗೊಳ್ತಾರೆ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.